ಒಂದು ಓಟು ಮಿಸ್ ಆಗಬಾರ್ದು. ಒಂದು ವೋಟಿನಿಂದ ಒಂದು ಸೀಟ್ ಬರುತ್ತೆ, ಒಂದು ಸೀಟ್ನಿಂದ ಒಂದು ಸರ್ಕಾರ ಬರುತ್ತೆ, ನೆನ್ಪಿಟ್ಕೊಳ್ಳಿ. ಹರ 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 ಹರ. ಎದೆ ಎತ್ಕೊಂಡು ಹೇಳಬಹುದು, ಮೋದಿ ಸರ್ಕಾರ ರಿಫಾರ್ಮ್ ಮಾಡಿದೆ, ಪರ್ಫಾರ್ಮ್ ಮಾಡಿದೆ, ಅದನ್ನ ಬಡವರಿಗೆ ಟ್ರಾನ್ಸ್ಫರ್ ಮಾಡಿದೆ. ರಿಫಾರ್ಮ್, ಪರ್ಫಾರ್ಮ್, ಟ್ರಾನ್ಸ್ಫಾರ್ಮ್ ಆಧಾರದಲ್ಲಿ ನಾವು ಮತ ಕೇಳ್ತೀವಿ ಅಂತ ಹೆಮ್ಮೆಯಿಂದ ಹೇಳಿ ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರಿಗೆ ನಾವು ವಿನಂತಿ ಮಾಡ್ಲಿಕ್ಕೆ ಬಯಸ್ತೇನೆ. ನಾನು ಬಾಳ್ಳುಪೇಟೆಗೆ ಬಂದಾಗ ಜಗನ್ನಾಥಣ್ಣ ಅಲ್ಲಿ ಸ್ವಾಗತ ಮಾಡಿದ ನಮ್ಮ ಕಾರ್ಯಕರ್ತರು ಹೇಳಿದ್ರು, ಅಣ್ಣ ಹೆಂಗಣ್ಣ ಓಟ್ ಹಾಕೋದು, ನಾನು ಓಟ್ ಬಂದಿದ್ರಿಂದ ಬಿಜೆಪಿ ಬಿಟ್ಟು ಬೇರೆ ಕಡೆಗೆ ಓಟ್ ಹಾಕಿಲ್ಲ ಕಣ್ಣಣ್ಣ ಅಂದ್ರು. ನಾನು ಅವ್ರಿಗೆ ಹೇಳಿದೆ, ನೋಡಿ ಇಲ್ಲಿ NDA ಭಾಗ ಜನತಾದಳ, ಬಿಜೆಪಿ ಬೆಂಬಲಿತ ಜನತಾದಳ, 3 ಕ್ಷೇತ್ರಗಳಲ್ಲಿ ಜನತಾದಳ ಸ್ಪರ್ಧೆ ಮಾಡಿದೆ, 25 ಕ್ಷೇತ್ರಗಳಲ್ಲಿ ಭಾರತೀಯ ಜನತಾ ಪಾರ್ಟಿ ಸ್ಪರ್ಧೆ ಮಾಡಿದೆ, 28 ಕ್ಷೇತ್ರಗಳಲ್ಲಿ ನರೇಂದ್ರ ಮೋದಿ ಅವರ ನೇತೃತ್ವ, ದೇವೇಗೌಡರ ನೇತೃತ್ವ, ಯಡಿಯೂರಪ್ಪನವರ ನೇತೃತ್ವ. ನೀವಿಲ್ಲಿ ತೆನೆ ಹೊತ್ತ ಮಹಿಳೆಯ ಗುರುತಿಗೆ ಮತ ಹಾಕೋದು ಅದು ಮೋದಿಗೆ ಹಾಕುವಂತ ಮತ ಅಂತ ಹೇಳಿದೆ. ಅವ್ರಿಗೆ ಹೇಳಿದೆ ನಾನು, ನೀವಿಲ್ಲಿ ಪ್ರಜ್ವಲ್ ರೇವಣ್ಣ ಅವ್ರನ್ನ ಗೆಲ್ಸಿದ್ರೆ ಅವರು ಲೋಕಸಭೆಗೆ ಹೋಗಿ ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ ಆಗೋದಕ್ಕೆ ಅವ್ರ ಪರವಾಗಿ ನಿಂತ್ಕೊಳ್ತಾರೆ. ಅಕಸ್ಮಾತ್ ಹಾಗೆ ಮಾಡದೇ ಇದ್ರೆ ಅವ್ರು ಮೋದಿ ಪರ ನಿಲ್ತಾರ? ಅದಕ್ಕೆ ನಾನು ನಿಮ್ಮ ಹತ್ರ ವಿನಂತಿ ಮಾಡೋದಿಷ್ಟೇನೆ, ಚುನಾವಣೆ ಬಂದಾಗ 2023ರಲ್ಲಿ, 18ರಲ್ಲಿ, 13ರಲ್ಲಿ ಜನತಾದಳ ಕಾಂಗ್ರೆಸ್ ಪರಸ್ಪರ ವಿರುದ್ಧವಾಗಿ ಸ್ಪರ್ಧೆ ಮಾಡಿದೆ. ನಾನು ಟೀಕೆ ಮಾಡಿದ್ದೇನೆ, ಜನತಾದಳದ ಮುಖಂಡರು ನಮ್ಮನ್ನು ಟೀಕೆ ಮಾಡಿದ್ದಾರೆ. ಆದರೆ ರಾಷ್ಟ್ರಹಿತದ ಪ್ರಶ್ನೆ ಬಂದಾಗ ವ್ಯಕ್ತಿಗಿಂತ ಪಕ್ಷ ದೊಡ್ಡದು, ಪಕ್ಷಕ್ಕಿಂತ ದೇಶ ದೊಡ್ಡದು ಅಂತ ಆ ಸಿದ್ಧಾಂತದ ಮೇಲೆ ನಂಬಿಕೆ ಇಟ್ಟಿರೋ ಜನ ನಾವು. ಇವತ್ತು ರಾಷ್ಟ್ರಹಿತದ ಪ್ರಶ್ನೆ ಬಂದಾಗ ನಾವು ಹಿಂದೆ ಆದಂಥ ಸಣ್ಣ ಪುಟ್ಟ ಘಟನೆಗಳನ್ನು ಮರಿಬೇಕಾಗತ್ತೆ. ಮರೆತು ಒಂದಾಗಿ ನಾವು ಪ್ರಜ್ವಲ್ ರೇವಣ್ಣ ಅವ್ರನ್ನ ನಮ್ಮ NDA ಅಭ್ಯರ್ಥಿ ಅಂತೇಳಿ ಅಭಿಮಾನದಿಂದ ಗುರುತಿಸಿ ಮತ ಹಾಕಬೇಕು ಅಂತ ವಿನಂತಿ ಮಾಡ್ಲಿಕ್ಕೆ ನಾನು ಬಂದಿದ್ದೇನೆ. ಒಂದು ಓಟು ಮಿಸ್ ಆಗಬಾರ್ದು. ಒಂದು ವೋಟಿನಿಂದ ಒಂದು ಸೀಟ್ ಬರುತ್ತೆ, ಒಂದು ಸೀಟ್ನಿಂದ ಒಂದು ಸರ್ಕಾರ ಬರುತ್ತೆ, ನೆನ್ಪಿಟ್ಕೊಳ್ಳಿ. 2004ರಲ್ಲಿ ಸಂತೆಮಾರನಹಳ್ಳಿ ಕ್ಷೇತ್ರ ಇದ್ದಾಗ ರಾಚಯ್ಯನವರ ಮಗ ಕೃಷ್ಣಮೂರ್ತಿ ಸೋತಿದ್ದು ಕೇವಲ ಒಂದು ಓಟ್ನಲ್ಲಿ. ನಮ್ದೊಂದು ಓಟಿಂದ ಏನಾಗುತ್ತೆ ಅಂತ ನಿರ್ಲಕ್ಷ್ಯ ಮಾಡಬಾರದು. ಒಂದು ಓಟು ಒಂದು ಸೀಟ್ ತರುತ್ತೆ. 1998ರಲ್ಲಿ ಅಟಲ್ ಬಿಹಾರಿ ವಾಜಪೇಯಿ ರಾಜೀನಾಮೆ ಕೊಡಬೇಕಾಯ್ತು ಪ್ರಧಾನಮಂತ್ರಿ ಸ್ಥಾನಕ್ಕೆ, ಕೇವಲ ಒಂದು ಸೀಟು ಕಡಿಮೆ ಬಂದ ಕಾರಣಕ್ಕೆ. ವಿಶ್ವಾಸ ಇರಲಿ, ಅತಿ ವಿಶ್ವಾಸ ಬೇಡ. ಒಂದೊಂದು ಓಟು ಮುಖ್ಯ, ಒಂದೊಂದು ಸೀಟು ಮುಖ್ಯ. ನಿಮ್ಮ ಹತ್ರ ನಾವು ವಿನಂತಿ ಮಾಡೋದಿಷ್ಟೇನೆ, ಕಾಂಗ್ರೆಸ್ ಗ್ಯಾರಂಟಿ ಅದು ಬಡವರಿಗೆ ಬಲ ಕೊಡೋದಿಲ್ಲ. ಗಂಡನ್ ಕಿತ್ತು ಹೆಂಡತಿ ಕೊಟ್ರೆ ಬಲ ಹೆಂಗ್ರಿ ಬರುತ್ತೆ? ಒಂದ್ ಕ್ವಾರ್ಟರಿಗೆ 50 ರೂಪಾಯಿ ಜಾಸ್ತಿ ಮಾಡಿದ್ರು ಬಂದ ತಕ್ಷಣನೇ. ಒಂದ್ ಮನೇಲಿ ಒಬ್ಬನೇ ಕುಡಿಯೋನಿದ್ರೆ 1,500 ರೂಪಾಯಿ ವಾಪಸ್ ಸರ್ಕಾರಕ್ಕೆ ಬಂತು. 2 ಜನ ಕುಡಿಯೋರಿದ್ರೆ 3,000 ಬಂತು. 2 ಕ್ವಾರ್ಟರ್ ಕುಡಿದ್ರೆ 6,000 ಬಂತು. ಕೊಟ್ಟಿದ್ದೆಷ್ಟು? 2,000. ಯಾರ ಹತ್ರ ಕಿತ್ತಿದ್ದು? ಗಂಡನ ಹತ್ರನೇ ಕಿತ್ತಿದ್ದು. ಗಂಡನ ಹತ್ರ ಕಿತ್ತು ಹೆಂಡತಿ ಕೊಟ್ಟು ನಾನ್ ಕೊಟ್ಟೆ ನಾನ್ ಕೊಟ್ಟೆ ಅಂತ ಎದೆ ಬಡ್ಕಂಡ್ರೆ ಯಾರ ಮನೆ ದುಡ್ಡು ಕೊಟ್ಟೆ ಅಂತ ಕೇಳಬೇಕಲ್ಲ. ಇನ್ನೂ ಕೇಳಿದ್ರೆ ಯಾರಪ್ಪನ ಮನೆ ದುಡ್ಡು ಕೊಟ್ಟೆ ಅಂತ ಕೇಳಬಹುದು. ವಿದ್ಯುತ್ ದರ ಏರಿಕೆ ಮಾಡಿದ್ರು, ಮುದ್ರಣ ಸುಂಕ ಏರಿಕೆ ಮಾಡಿದ್ರು, ವೆಹಿಕಲ್ ರಿಜಿಸ್ಟ್ರೇಷನ್ ಫೀಸ್ ಜಾಸ್ತಿ ಮಾಡಿದ್ರು. ಅಷ್ಟು ಮಾತ್ರ ಮಾಡಿ ಸುಮ್ಮನಾದ್ರು ಅಂತ ಅನ್ಕೊಂಡ್ರ, ಒಂದು ಪಾಣಿ ಬೆಲೆ 15 ರೂಪಾಯಿ ಇತ್ತು, ಇವತ್ತು ಪಾಣಿ ಬೆಲೆ 50 ರೂಪಾಯಿ. ಒಂದು ಪಾಣಿ ತೆಗಿಸ್ಬೇಕು, ತಾಲೂಕು ಆಫೀಸಿಗೆ ಹೋಗಿ ರೆವಿನ್ಯೂ ಆಫೀಸಿಗೆ ಹೋಗಿ ಅಂತ ಹೇಳಿದ್ರೆ 50 ರೂಪಾಯಿ ಕೊಡಬೇಕು. ಇನ್ಕಮ್ ಸರ್ಟಿಫಿಕೇಟ್ ತಗೊಳಕ್ಕೆ 50 ರೂಪಾಯಿ ಕೊಡಬೇಕು. ಮುಂಚೆ 15 ರೂಪಾಯಿ ಇತ್ತು, 20 ರೂಪಾಯಿ ಕೊಟ್ರೆ ಅಗ್ರಿಮೆಂಟ್ ಮಾಡ್ಕೋಬೋದಿತ್ತು. ಇವತ್ತು 500 ರೂಪಾಯಿ ಚಾಪಾ ಕಾಗದ ಕೊಟ್ಟು ಅಗ್ರಿಮೆಂಟ್ ಮಾಡ್ಕೊಳ್ಬೇಕು. ಇಂಥವರಿಗೆ ಪಿಕ್ ಪ್ಯಾಕೆಟ್ ಮಾಡೋರು ಅಂತ ಕರೆದ್ರೆ ಸಾಕಾಗೋದಿಲ್ಲ, ಇಂಥವರಿಗೆ ದರೋಡೆ ಮಾಡೋರು ಅಂತ ಕರೆದ್ರೆ ತಪ್ಪಾಗೋದಿಲ್ಲ. ಇವತ್ತು ಹಗಲು ದರೋಡೆ ಮಾಡುವಂತ ಕೆಲಸವನ್ನು ಇವ್ರು ಮಾಡ್ತಾ ಇದ್ದಾರೆ. ಇದನ್ನ ನೀವು ಎಕನಾಮಿಕ್ಸ್ ಅಂತೀರಾ ಅಥವಾ ಸಿದ್ದರಾಮಿಕ್ಸ್ ಅಂತೀರಾ? ಇದನ್ನ ನೀವು ಕರಿಬೇಕಾಗಿರೋದು ಸಿದ್ದರಾಮಿಕ್ಸ್ ಅಂತೇಳಿ. ಸಿದ್ದರಾಮಯ್ಯನವರ ತಲೆ ಗಂಡನ ಹತ್ರ ಕಿತ್ತು ಹೆಂಡತಿ ಕೊಡೋದು, ನಾನ್ ಕೊಟ್ಟೆ ಅಂತ ಹೇಳ್ಕೊಳ್ಳೋದು, ಇದು ಅವ್ರ ತಲೆ ಹೇಳ್ಕೊಳ್ಳೋದು. ನಾನು ನಿಮ್ಮ ಹತ್ರ ವಿನಂತಿ ಮಾಡ್ತೇನೆ, ಇದು ದೇಶ ಉಳಿಸೋ ಚುನಾವಣೆ. ನಾವು ಜಾತಿ ಮೇಲೆ ಯೋಚನೆ ಮಾಡಬಾರ್ದು, ನೀತಿ ಆಧಾರದಲ್ಲಿ ಓಟ್ ಹಾಕ್ಬೇಕು. ಒಂದೊಂದು ಓಟು ಮುಖ್ಯ ಅಂತ ಅನ್ಕೊಂಡು ಓಟ್ ಹಾಕ್ಬೇಕು. ಈಗ ನನಗೆ ಹೇಳಿ, ಜನತಾದಳ ಬಿಜೆಪಿ ಕಾರ್ಯಕರ್ತರು ಒಟ್ಟಾಗಿ ಒಂದಾಗಿ ಬೂತ್ನಲ್ಲಿ ಲೀಡ್ ಕೊಡಿಸ್ತೇವೆ, ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ ಆಗೋದಕ್ಕೆ ಪ್ರಜ್ವಲ್ ರೇವಣ್ಣ ಅವರನ್ನು ಗೆಲ್ಲಿಸ್ತೇವೆ ಅಂತೇಳಿ ಒಮ್ಮೆ ಕೈ ಎತ್ತಿ, ಎರಡು ಕೈ ಎತ್ತಿ ಹೇಳಿ, ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ನೀವು ಮಾತು ಕೊಟ್ಟಿದ್ದೀರಿ, ನೀವು ಮಾತು ಕೊಟ್ಟಿದ್ದೀರಿ ದೇವೇಗೌಡರ ಸಮ್ಮುಖದಲ್ಲಿ ಲೀಡ್ ಕೊಡ್ತೀವಿ.